ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾವು ನಮ್ಮ ಇತಿಹಾಸದಲ್ಲಿ ಬರುವಂಥ ಒಂದು ಪ್ರಮುಖವಾದಂಥ ಟಾಪಿಕ್ ಯಾವುದಾಗಿದೆ ಅಂದರೆ ಸಿಂಧೂ ಬಯಲಿನ ನಾಗರಿಕತೆ. ನೋಡಿ, ಈ ಒಂದು ಟಾಪಿಕ್ನ ಮೇಲೆ ಹಲವಾರು ಎಕ್ಸಾಮ್ಗಳಲ್ಲಿ ಹಲವಾರು ಕ್ವಶನ್ಸ್ಗಳನ್ನ ಕೇಳಿದ್ದಾರೆ. ಸೊ ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾವು ನಮ್ಮ KASಗೆ ಸಂಬಂಧಪಟ್ಟಂತೆ, ಅದೇ ರೀತಿ ನಮ್ಮ PSIಗೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಅದೇ ರೀತಿ ಮುಂದೆ ಬರುವಂಥ VAO ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ಈ ಒಂದು ಟಾಪಿಕ್ನಲ್ಲಿ ಬರುವಂಥ ಪ್ರಮುಖವಾದ ಪ್ರಶ್ನೆಗಳನ್ನ ನಾವು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಆದಂಥ Spardhaguri ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನೋಡಿ ಸ್ನೇಹಿತರೆ, ಸಿಂಧೂ ಬಯಲಿನ ನಾಗರಿಕತೆ. ನೋಡಿ, ಈ ಒಂದು ನಾಗರಿಕತೆ ನಮ್ಮ ಭಾರತ ದೇಶದಲ್ಲಿ ಕಂಡು ಬಂದಂಥ ಅತ್ಯಂತ ದೊಡ್ಡದಾದಂಥ ಒಂದು ನಾಗರಿಕತೆ ಆಗಿರ್ತದೆ. ನೋಡಿ, ಈ ಒಂದು ನಾಗರಿಕತೆಯು ಈಜಿಪ್ಟ್ ನಾಗರಿಕತೆ ಆಗಿರ್ಬೋದು, ಮೆಸೊಪಟೋಮಿಯಾ ನಾಗರಿಕತೆ ಆಗಿರ್ಬೋದು, ಸುಮೇರಿಯನ್ ನಾಗರಿಕತೆ ಆಗಿರ್ಬೋದು, ಇದರ ಒಂದು ಸಮಕಾಲೀನ ನಾಗರಿಕತೆ ಆಗಿರ್ತದೆ. ನೋಡಿ, ಈ ಒಂದು ಪ್ರಶ್ನೆ KAS exam, ಅದೇ ರೀತಿ FDA exam, ಹಲವಾರು ಎಕ್ಸಾಮಲ್ಲಿ ಇದರ ಬಗ್ಗೆ ಕ್ವಶನ್ಸ್ನ ಕೇಳಿದ್ದಾರೆ. ಅಂದರೆ ಸಿಂಧೂ ಬಯಲಿನ ನಾಗರಿಕತೆ ಯಾವ ನಾಗರಿಕತೆಗಳ ಸಮಕಾಲೀನ ನಾಗರಿಕತೆ ಆಗಿದೆ ಅಂತ ಕ್ವಶನ್ಸ್ನ ಕೇಳಿದ್ದಾರೆ. ಈಜಿಪ್ಟ್ ನಾಗರಿಕತೆ, ಮೆಸೊಪಟೋಮಿಯಾ, ಸುಮೇರಿಯನ್ ನಾಗರಿಕತೆಗಳ ಒಂದು ಸಮಕಾಲೀನ ನಾಗರಿಕತೆ ಇದು ಆಗಿರ್ತದೆ. ನೋಡಿ, ಈ ಒಂದು ನಾಗರಿಕತೆಯನ್ನು ಯಾವ ರೀತಿ ಕಂಡು ಹಿಡಿಯಲಾಯಿತು ಅಂತ ನಾವಿಲ್ಲಿ ನೋಡಿದ್ರೆ 1856ರಲ್ಲಿ ಏನಾಗ್ತದೆ ಅಂದರೆ ಸಿಂಧ್ ಪ್ರದೇಶದಲ್ಲಿ ರೈಲ್ವೆ ಹಳಿನ ಹಾಕ್ತಿರ್ತಾರೆ. ಇಂಥ ಸಂದರ್ಭದಲ್ಲಿ ಕೆಲವೊಂದು ಸುಟ್ಟ ಇಟ್ಟಿಗೆಗಳು ಸಿಗ್ತವೆ. ಇದನ್ನ ಬಳಕೆ ಮಾಡ್ಕೊಂಡು ಏನ್ ಮಾಡ್ತಾರೆ ಅಂದ್ರೆ ರೈಲ್ವೆ ಹಳಿನ ಹಾಕ್ತಾರೆ. ನಂತರದಲ್ಲಿ 1862ರಲ್ಲಿ ಜನರಲ್ ಕನ್ನಿಂಗ್ ಹ್ಯಾಮ್ಗೆ ಏನಾಗ್ತವಂದ್ರೆ ಕೆಲವೊಂದು ಮುದ್ರೆಗಳು ಏನಾಗ್ತವಂದ್ರೆ ಈತನಿಗೆ ಸಿಗ್ತವೆ. ನಂತರದಲ್ಲಿ ಬಹಳ ಮುಖ್ಯವಾದದ್ದು 1904ರಲ್ಲಿ ಲಾರ್ಡ್ ಕರ್ಜನ್ ಏನ್ ಮಾಡ್ತಾನಂದ್ರೆ ಭಾರತೀಯ ಪುರಾತತ್ವ ಇಲಾಖೆನ ಈತ ಏನ್ ಮಾಡ್ತಾನಂದ್ರೆ ಸ್ಥಾಪನೆನ ಮಾಡ್ತಾನೆ. ಇದರಿಂದ ಹಲವಾರು ಸಂಶೋಧನೆಗಳನ್ನ ಮಾಡೋದಕ್ಕೆ ಏನಾಗ್ತವಂದ್ರೆ ಪ್ರಾರಂಭ ಆಗ್ತದೆ. ನಂತರ 1920ರಲ್ಲಿ ಇದರ ನಿರ್ದೇಶಕರಾದಂಥ ಯಾರಾಗ್ತಾರೆ ಅಂದ್ರೆ ಸರ್ ಜಾನ್ ಮಾರ್ಷಲ್ ರವರು ಈ ಒಂದು ಭಾರತೀಯ ಪುರಾತತ್ವ ಇಲಾಖೆಯ ನಿರ್ದೇಶಕರಾಗಿ ಆಯ್ಕೆ ಆಗ್ತಾರೆ. ಅದೇ ರೀತಿ ಅವರ ಸಹೋದ್ಯೋಗಿಗಳು ಏನ್ ಮಾಡ್ತಾರೆ ಈ ಒಂದು ನಾಗರಿಕತೆಗಳನ್ನ ಏನಾಗ್ತವಂದ್ರೆ ಕಂಡು ಹಿಡಿಯಲಾಗ್ತದೆ. ಇದರಲ್ಲಿ ಬಹಳ ಮುಖ್ಯವಾದದ್ದು 1904ರಲ್ಲಿ ಲಾರ್ಡ್ ಕರ್ಜನ್ ಏನ್ ಮಾಡ್ತಾನಂದ್ರೆ ಭಾರತೀಯ ಪುರಾತತ್ವ ಇಲಾಖೆನ ಈತ ಸ್ಥಾಪನೆ ಮಾಡ್ತಾನೆ. ನಂತರದಲ್ಲಿ ಈ ಒಂದು 1921ರಲ್ಲಿ ದಯಾರಾಮ್ ಸಹಾನಿ ಎಂಬುವರು ಏನ್ ಮಾಡ್ತಾನಂದ್ರೆ ಈ ಒಂದು ಹರಪ್ಪ ನಿವೇಶನವನ್ನು ಕಂಡುಹಿಡಿತಾರೆ. ಸೊ ಇದು ಎಲ್ಲಿದೆ ಅಂದ್ರೆ ಪಾಕಿಸ್ತಾನದಲ್ಲಿರುವಂಥ ಪಶ್ಚಿಮ ಪಂಜಾಬಿನ ಮಾಂಟೆಗೋಮರಿ ಜಿಲ್ಲೆಯ ಇಲ್ಲಿ ಏನಾಗ್ತದೆ ಅಂದ್ರೆ ಈ ಒಂದು ಹರಪ್ಪ ನಿವೇಶನ ಕಂಡು ಬರ್ತದೆ. ಇದು ಯಾವ ನದಿಯ ಪಕ್ಕದಲ್ಲಿ ಇದೆ ಅಂತ ಕ್ವಶನ್ಸ್ ಕೇಳಿದ್ದಾರೆ. ರಾವಿ ನದಿಯ ಎಡ ದಂಡೆಯಲ್ಲಿ ಇದೆ. ಸೊ ವೆರಿ ಇಂಪಾರ್ಟೆಂಟ್ ಪ್ರಶ್ನೆ ಇದು ಸ್ನೇಹಿತರೆ. ನೋಡಿ, ಹರಪ್ಪ ನಿವೇಶನವನ್ನು ಯಾರು ಕಂಡುಹಿಡಿಯಲಾಯಿತು ಅಂತ ನಾವಿಲ್ಲಿ ನೋಡೋದಾದ್ರೆ ಹರಪ್ಪ ನಿವೇಶನವನ್ನು ದಯಾರಾಮ್ ಸಹಾನಿರವರು ಕಂಡುಹಿಡಿತಾರೆ 1921ರಲ್ಲಿ. ಇದು ಎಲ್ಲಿದೆ ಅಂದ್ರೆ ಪಾಕಿಸ್ತಾನದ ಪಶ್ಚಿಮ ಪಂಜಾಬಿನ ಮಾಂಟೆಗೋಮರಿ ಜಿಲ್ಲೆಯಲ್ಲಿ ಇದೆ. ಸೊ ಇದು ಯಾವ ನದಿಯ ಪಕ್ಕದಲ್ಲಿ ಇದೆ ಅಂತ ನೋಡೋದಾದ್ರೆ ರಾವಿ ನದಿಯ ಎಡಭಾಗದಲ್ಲಿ ಇದೆ. ಸೊ ವೆರಿ ಇಂಪಾರ್ಟೆಂಟ್ ಇದು.
ನಂತರದಲ್ಲಿ ಮೆಹೆಂಜೋದಾರೋ ಪ್ರದೇಶ. ನೋಡಿ ಸ್ನೇಹಿತರೆ, ಈ ಒಂದು ಮೆಹೆಂಜೋದಾರೋವನ್ನು ಕಂಡು ಹಿಡಿದವರು ಯಾರಾಗಿರ್ತಾರಂದ್ರೆ RD ಬ್ಯಾನರ್ಜಿರವರು ಈ ಒಂದು ಮೆಹೆಂಜೋದಾರೋ ನಗರವನ್ನು ಅಥವಾ ಮೆಹೆಂಜೋದಾರೋ ಪ್ರದೇಶವನ್ನು ಕಂಡುಹಿಡ್ತಾರೆ. ಎಷ್ಟರಲ್ಲಿ ಕಂಡುಹಿಡ್ತಾರೆ ಅಂದ್ರೆ 1927ರಲ್ಲಿ. ನೋಡಿ, ಇದು ಎಲ್ಲಿದೆ ಅಂದ್ರೆ ಸಿಂಧ್ ಪ್ರಾಂತ್ಯದಲ್ಲಿ ಕಂಡುಬರುವಂತ ಲರ್ಕಾನ್ ಜಿಲ್ಲೆಯ ಸಿಂಧೂ ನದಿಯ ಬಲಭಾಗದಲ್ಲಿ ಇದು ಕಂಡು ಬರ್ತದೆ. ನೋಡಿ, ಈ ಒಂದು ಹರಪ್ಪ ನಗರವನ್ನು ಕಂಡುಹಿಡಿದವರು ಯಾರಾಗಿರ್ತಾರೆ ಅಂದ್ರೆ ದಯಾರಾಮ್ ಸಹಾನ್ರಿ ಅವರು ಕಂಡುಹಿಡ್ತಾರೆ. ಯಾವ ನದಿಯ ಪಕ್ಕದಲ್ಲಿ ಇದೆ ಅಂದ್ರೆ ಇದು ರಾವಿ ನದಿಯ ಎಡಭಾಗದಲ್ಲಿದೆ. ಅದೇ ರೀತಿ ಈ ಒಂದು ಮೆಹೆಂಜೋದಾರೋ ನಗರವನ್ನು ಕಂಡುಹಿಡಿದವರು ಯಾರಾಗಿರ್ತಾರೆ ಅಂದ್ರೆ RD Banerjee ಅವರು ಕಂಡುಹಿಡ್ತಾರೆ. 1922ರಲ್ಲಿ ಕಂಡುಹಿಡ್ತಾರೆ. ಇದು ಯಾವ ನದಿಯ ಪಕ್ಕದಲ್ಲಿ ಇದೆ ಅಂತ ನೋಡಿದ್ರೆ ಸಿಂಧು ನದಿಯ ಬಲಭಾಗದಲ್ಲಿ ಇದೆ. ನೋಡಿ, ಈ ಒಂದು ಮೆಹೆಂಜೋದಾರೋ ಎಂಬ ಪದದ ಒಂದು ಅರ್ಥ ಸಿಂಧಿ ಭಾಷೆಯಲ್ಲಿ ಏನಾಗಿದೆ ಅಂದ್ರೆ ಮೆಹೆಂಜೋದಾರೋ ಎಂದರೆ ಮಡಿದವರ ದಿಬ್ಬ ಅಥವಾ ಸತ್ತವರ ದಿಬ್ಬ ಅಂತ ನಾವಿಲ್ಲಿ ನೋಡ್ಬೋದಾಗಿರ್ತದೆ, ಅಂದ್ರೆ ಸಿಂಧಿ ಭಾಷೆಯಲ್ಲಿ. ನೋಡಿ, ಈ ಒಂದು ಸಿಂಧೂ ನಾಗರಿಕತೆಯಲ್ಲಿ ಅತ್ಯಂತ ದೊಡ್ಡದಾದಂಥ ಒಂದು ನೆಲೆ ಯಾವುದಾಗಿದೆ ಅಂದ್ರೆ ಮೆಹೆಂಜೋದಾರೋ ಆಗಿರ್ತದೆ. ಸೊ ವೆರಿ ಇಂಪಾರ್ಟೆಂಟ್ ಸ್ನೇಹಿತರೆ ಇದು. ಅದೇ ರೀತಿ ಈ ಒಂದು ಸಿಂಧೂ ಬಯಲಿನ ನಾಗರಿಕತೆಯಲ್ಲಿ ಕೆಲವೊಂದು ನಿವೇಶನಗಳು ಸಿಗ್ತವೆ. ಈ ನಿವೇಶನಗಳು ಯಾವ ನದಿಯ ಪಕ್ಕದಲ್ಲಿದೆ, ಯಾರು ಕಂಡುಹಿಡಿದ್ರು, ಇದನ್ನೆಲ್ಲನೂ ಸಹ ಅಥವಾ ಯಾವ ರಾಜ್ಯದಲ್ಲಿದೆ ಅದನ್ನ ನಾವಿಲ್ಲಿ ನೋಡೋಣ. ಸೊ ಇದ್ರ ಮೇಲೂ ಸಹ PC exam ಆಗಿರ್ಬೋದು, PSI exam ಆಗಿರ್ಬೋದು, PSI exam ಆಗಿರ್ಬೋದು, ಇದರಲ್ಲಿ ಕ್ವಶನ್ಸ್ನ ಕೇಳ್ತಾರೆ. ನೋಡಿ, ಮೊದಲು ರೂಪಾರ್, ಇದು ಯಾವ ರಾಜ್ಯದಲ್ಲಿದೆ ಅಂದ್ರೆ ನಮ್ಮ ಭಾರತ ದೇಶದಲ್ಲಿದೆ. ಯಾವ ರಾಜ್ಯದಲ್ಲಿದೆ ಅಂದ್ರೆ ಪಂಜಾಬ್ ರಾಜ್ಯದಲ್ಲಿ ಇದೆ. ನಂತರ ಇದನ್ನ ಕಂಡುಹಿಡಿದವರು ಅಥವಾ ಸಂಶೋಧನೆ ಮಾಡಿದವರು ಯಾರಾಗಿರ್ತಾರೆ ವೈಡಿ ಶರ್ಮಾರವರು ಈ ಒಂದು ರೂಪಾರ್ ನಗರವನ್ನು ಅಥವಾ ನಿವೇಶನವನ್ನು ಕಂಡುಹಿಡಿತಾರೆ. ಇದು ಯಾವ ನದಿಯ ಪಕ್ಕದಲ್ಲಿದೆ ಅಥವಾ ದಂಡೆಯಲ್ಲಿದೆ ಅಂದ್ರೆ ಸಟ್ಲೇಜ್ ನದಿಯ ದಂಡೆಯಲ್ಲಿದೆ. ನೆಕ್ಸ್ಟ್ ಅಲಂಗಿಪುರ, ಇದು ಉತ್ತರ ಪ್ರದೇಶ ರಾಜ್ಯದಲ್ಲಿದೆ. ಇದನ್ನು ಸಹ ಕಂಡುಹಿಡಿದವರು ವೈಡಿ ಶರ್ಮಾ ಆಗಿರ್ತಾರೆ. ಇದು ಇಂಡೋನಾ ನದಿಯ ದಂಡೆಯಲ್ಲಿ ಇದೆ. ನೆಕ್ಸ್ಟ್ ವೆರಿ ಇಂಪಾರ್ಟೆಂಟ್ ಇದು ಲೋಥಾಲ್, ಇದು ಗುಜರಾತಿನ ಕ್ಯಾಂಬೆಯಲ್ಲಿದೆ. ಸೊ ಲೊತಾಲ್ ಒಂದು ಏನಾಗಿತ್ತಂದ್ರೆ ಒಂದು ಹಡಗು ಕಟ್ಟೆ ಆಗಿರ್ತದೆ. ಇದನ್ನ ಕಂಡುಹಿಡಿದವರು ಯಾರಾಗಿರ್ತಾರೆ ಅಂದ್ರೆ SR ರಾವ್ರವರು ಕಂಡುಹಿಡ್ತಾರೆ. ಅದರಲ್ಲಿ ಬಹಳ ಮುಖ್ಯವಾದದ್ದು ಯಾವ ನದಿಯ ದಂಡೆಯಲ್ಲಿದೆ ಅಂದ್ರೆ ಬೊಗಾವೋ ನದಿಯ ದಂಡೆಯಲ್ಲಿ ಇದು ಇದೆ. ಸ್ನೇಹಿತರೆ, ಇದು ಬಹಳ ವೆರಿ ಇಂಪಾರ್ಟೆಂಟ್. ಇದು PC exam ಅಲ್ಲಿ ಇದರ ಮೇಲೆ ಕ್ವಶನ್ಸ್ ಕೇಳ್ತಾರೆ. ನೆಕ್ಸ್ಟು ಕಾಲಿಬಂಗನ್. ನೋಡಿ, ಇದು ರಾಜಸ್ಥಾನ ರಾಜ್ಯದಲ್ಲಿದೆ. ಇದನ್ನ ಕಂಡುಹಿಡಿದವರು BK Thapar ಅವರು. ಇದು ಯಾವ ನದಿಯ ದಂಡೆಯಲ್ಲಿದೆ ಅಂದ್ರೆ ಗಗ್ಗರ್ ನದಿಯ ದಂಡೆಯಲ್ಲಿದೆ. ನಂತರ ಧೋಲಾವೀರ, ಇದು ಗುಜರಾತ್ ರಾಜ್ಯದಲ್ಲಿ ಕಂಡುಬರುತ್ತದೆ. ಅದೇ ರೀತಿ ಇದನ್ನ ಕಂಡುಹಿಡಿದವರು ಅಥವಾ ಸಂಶೋಧನೆ ಮಾಡಿದವರು SR ಬಿಸ್ತ್ರವರು ಇದನ್ನ ಕಂಡುಹಿಡ್ತಾರೆ. ಯಾವ ನದಿಯ ದಂಡೆಯಲ್ಲಿದೆ ಅಂದ್ರೆ ಮನೋಹರ.
ನಂತರ ಈ ಒಂದು ದೊಲಾವಿರ ಇದೆ ತಾನೆ, ಈ ಒಂದು ನಿವೇಶನ, ಇದು ಈ ನಾಗರಿಕತೆಯಲ್ಲಿ ಭಾರತದಲ್ಲಿ ಸಿಕ್ಕಂತ ನಾಗರಿಕತೆಗಳಲ್ಲಿ ಅಥವಾ ಸಿಂಧೂ ಬಯಲಿನ ನಾಗರಿಕತೆಗಳಲ್ಲಿ ಅತ್ಯಂತ ದೊಡ್ಡದಾದಂಥ ನೆಲೆಯಾಗಿದೆ. ಅಂದರೆ ಈ ಒಂದು ಭಾರತದಲ್ಲಿ ಸಿಕ್ಕಂತ ಸಿಂಧೂ ಬಯಲಿನ ಪ್ರದೇಶಗಳಲ್ಲಿ ಅತ್ಯಂತ ದೊಡ್ಡದಾದಂಥ ಒಂದು ಪ್ರದೇಶ ಯಾವುದಾಗಿದೆ ಅಂದರೆ ದೊಲವಿರ ಆಗಿರ್ತದೆ. ಸೊ ಇದನ್ನು ಸಹ ಕ್ವಶನ್ಸ್ನ ಕೇಳಿದ್ದಾರೆ. ನೆಕ್ಸ್ಟು ಬನವಾಲಿ, ಇದು ಹರಿಯಾಣ ರಾಜ್ಯದಲ್ಲಿದೆ. ಇದನ್ನು ಸಹ ಕಂಡುಹಿಡಿದವರು ಎಸ್.ಆರ್. ಬಿಸ್ತ್ರ ಅವರು. ಸೊ ಇದನ್ನು ಸಹ ಗಗ್ಗರ್ ನದಿಯ ದಂಡೆಯಲ್ಲಿ ಕಂಡು ಬರ್ತದೆ. ನಂತರ ಚುನದಾರೋ, ಇದು ಪಾಕಿಸ್ತಾನ ದೇಶದಲ್ಲಿ ಕಂಡು ಬರ್ತದೆ. ಇದನ್ನ ಕಂಡುಹಿಡಿದವರು ಎನ್.ಜಿ. ಮಜುಮ್ದಾರ್. ಇದು ಸಿಂಧೂ ನದಿಯ ದಂಡೆಯಲ್ಲಿ ಇದೆ. ಮುಂದೆ ರಂಗಾಪುರ, ಇದು ನಮ್ಮ ಗುಜರಾತ್ ರಾಜ್ಯದಲ್ಲಿ ಕಂಡು ಬರ್ತದೆ. ಇದನ್ನು ಸಹ ಕಂಡುಹಿಡಿದವರು ಎನ್.ಜಿ. ಮಜುಮ್ದಾರ್. ನಂತರ ಸುರ್ಕೋಟಡ, ಸೊ ಇದು ಯಾವ ರಾಜ್ಯದಲ್ಲಿದೆ ಅಂದರೆ ಗುಜರಾತ್ ರಾಜ್ಯದಲ್ಲಿದೆ. ಇದನ್ನ ಕಂಡುಹಿಡಿದವರು ಜೆ.ಪಿ. ಜೋಶಿಯವರು ಆಗಿರ್ತಾರೆ. ಸೊ ನೋಡಿ ಸ್ನೇಹಿತರೆ, ಇದನ್ನ ನೋಡ್ಕೊಳ್ಳಿ. ಇದನ್ನ PC exam, ಅದೇ ರೀತಿ PSI ಎಕ್ಸಾಮಲ್ಲಿ ಮ್ಯಾಚ್ the ಫಾಲೋಯಿಂಗಲ್ಲಿ ಈ ಒಂದು ಕ್ವಶನ್ಸ್ನ ಕೇಳ್ತಾರೆ. ಮುಂದೆ ನೋಡಿ ಸ್ನೇಹಿತರೆ, ಈ ಒಂದು ನಮ್ಮ ಸಿಂಧೂ ಬಯಲಿನ ನಾಗರಿಕತೆಯನ್ನು ಹಲವಾರು ಸಂಶೋಧಕರು ಹಲವಾರು ಹೆಸರುಗಳಿಂದ ಕರೆದಿದ್ದಾರೆ. ನೋಡಿ, ಮೊದಲು ಸಿಂಧೂ ಬಯಲಿನ ನಾಗರಿಕತೆಯನ್ನು ಹರಪ್ಪ ಸಂಸ್ಕೃತಿ ಅಂತ ಕರೆದವರು ಜಾನ್ ಮಾರ್ಷಲ್ ರವರು. ಅದೇ ರೀತಿ ಇದನ್ನ ಇಂಡೋ ಸುಮೇರಿಯನ್ ನಾಗರಿಕತೆ ಅಂತ ಕರೆದವರು ವಿ.ಎಸ್. ಸ್ಮಿತ್ ರವರು. ಅದೇ ರೀತಿ ಈ ಒಂದು ನಾಗರಿಕತೆಯನ್ನು ಸೋದಿ ಸಂಸ್ಕೃತಿ ಅಂತ ಕರೆದವರು ಅಮಲಾನಂದ ಘೋಷ್ ರವರು. ಇದನ್ನ ಇಂಡೋ ಕ್ರೀಡಾಣಿ ಸಂಸ್ಕೃತಿ ಅಂತ ಕರೆದವರು ಆರ್.ಡಿ. ಬ್ಯಾನರ್ಜಿರವರು. ಸೊ ಇದನ್ನ KAS ಎಕ್ಸಾಮ್ಗಳಲ್ಲಿ ಕೇಳ್ತಾರೆ. ಮುಂದೆ ನೋಡಿ ಸ್ನೇಹಿತರೆ, ಈ ಒಂದು ನಮ್ಮ ಸಿಂಧೂ ಬಯಲಿನ ನಾಗರಿಕತೆಯ ಒಂದು ವ್ಯಾಪ್ತಿ ಅಥವಾ ಗಡಿಯನ್ನು ನಾವಿಲ್ಲಿ ನೋಡೋದಾದ್ರೆ, ಅಂದ್ರೆ ಸಿಂಧೂ ಬಯಲಿನ ನಾಗರಿಕತೆ ಎಲ್ಲಿಂದ ಸ್ಟಾರ್ಟ್ ಆಗಿ ಎಲ್ಲಿಯವರೆಗೆ ಹಬ್ಬಿತ್ತು ಅಂತ ನಾವಿಲ್ಲಿ ನೋಡೋದಾದ್ರೆ, ಇದು ಮೊದಲು ಕಾಶ್ಮೀರದ ಮಾಂಡುವಿನಿಂದ ಸ್ಟಾರ್ಟ್ ಆಗ್ತದೆ. ಅದೇ ರೀತಿ ಇದು ದಕ್ಷಿಣದಲ್ಲಿ, ಉತ್ತರದಲ್ಲಿ ಕಾಶ್ಮೀರದ ಮಾಂಡುವಿನಿಂದ ಆರಂಭ ಆಗ್ತದೆ. ಅದೇ ರೀತಿ ದಕ್ಷಿಣದಲ್ಲಿ ಮಹಾರಾಷ್ಟ್ರದ ದೈಮಾಬಾದ್ರವರೆಗೆ ಹಬ್ಬಿರ್ತದೆ. ಅದೇ ರೀತಿ ಪೂರ್ವದಲ್ಲಿ ಎಲ್ಲಿಂದ ಆರಂಭ ಆಗ್ತದೆ ಅಂದ್ರೆ ಉತ್ತರ ಪ್ರದೇಶದ ಅಲಂಗಿಪುರ್ನಿಂದ ಆರಂಭ ಆಗ್ತದೆ. ಅದೇ ರೀತಿ ಪಶ್ಚಿಮದಲ್ಲಿ ಪಾಕಿಸ್ತಾನದ ಸೂಕ್ತ ಜೆಂಡರ್ವರೆಗೆ ಇದು ಹಬ್ಬಿರ್ತದೆ. ಅಂದ್ರೆ ನೋಡಿ ಸ್ನೇಹಿತರೆ, ಇದು ಈ ಒಂದು ಸಿಂಧೂ ಬಯಲಿನ ನಾಗರಿಕತೆ ಎರಡು ದೇಶಗಳಲ್ಲಿ ಹಬ್ಬಿರ್ತದೆ, ಒಂದು ಭಾರತ ಮತ್ತೊಂದು ಪಾಕಿಸ್ತಾನ. ನಂತರ ನೋಡಿ ಸ್ನೇಹಿತರೆ, ಈ ಒಂದು ಸಿಂಧೂ ಬಯಲಿನ ನಾಗರಿಕತೆ ಒಂದಿದೆ ತಾನೆ, ಈ ಒಂದು ನಾಗರಿಕತೆ ಯೋಜನಾಬದ್ಧ ನಗರವನ್ನು ನಿರ್ಮಿಸಿದವರು ಯಾರಾಗಿರ್ತಾರೆ ಅಂದ್ರೆ ಮೊದಲಿಗರು ಹರಪ್ಪ ನಾಗರಿಕತೆಯವರು ಅಥವಾ ಸಿಂಧೂ ಬಯಲಿನ ನಾಗರಿಕತೆ ಆಗಿರ್ತದೆ. ನಂತರದಲ್ಲಿ ಬಹಳ ಮುಖ್ಯವಾದದ್ದು ಮೊಹೆಂಜೊದಾರದಲ್ಲಿ ಒಂದು ಸ್ನಾನದ ಕೊಳ ಸಿಕ್ಕಿರ್ತದೆ. ಅದೇ ರೀತಿ ಮತ್ತೊಂದು ಹರಪ್ಪ ಮತ್ತು ಕಾಲಿಬಂಗನ್ನಲ್ಲಿ ಇಟ್ಟಿಗೆಗಳಿಂದ ನಿರ್ಮಿಸಿದಂಥ ಒಂದು ವೇದಿಕೆ ಇದೆ. ಅದೇ ರೀತಿ ಲೊತಾಲ್ನಲ್ಲಿ ಬಹಳ ಮುಖ್ಯವಾದದ್ದು ಹಡಗು ಕಟ್ಟೆ ಅಥವಾ ಬಂದರು ಇದೆ. ಇದು ನೋಡಿ ಸ್ನೇಹಿತರೆ, ಲೋಥಲ್ ಯಾವ ಒಂದು ನದಿಯ ಪಕ್ಕದಲ್ಲಿ ಇದೆ ಅಂತ ನಾವಿಲ್ಲಿ ನೋಡಿದರೆ ಭೊಗಾವ್ ನದಿಯ ಪಕ್ಕದಲ್ಲಿ. ಇದು ಯಾವ ರಾಜ್ಯದಲ್ಲಿ ಕಂಡು ಬರ್ತದೆ ಅಂದ್ರೆ ಗುಜರಾತ್ ರಾಜ್ಯದಲ್ಲಿ ಕಂಡು ಬರ್ತದೆ. ನೋಡಿ, ಬಹಳ ಪ್ರಮುಖವಾದದ್ದು FDA exam ಅಲ್ಲಿ ಕೇಳಿದ್ದಾರೆ. ಈ ಒಂದು ಹರಪ್ಪ ಸಂಸ್ಕೃತಿಯ ಒಂದು ಜನರ ಒಂದು ಕೆಲಸ ಏನಾಗಿತ್ತಂದ್ರೆ ಕೃಷಿ ಆಗಿರ್ತದೆ.
ಇವರು ಪ್ರಮುಖವಾದಂಥ ಆಹಾರ ಯಾವುದಾಗಿರ್ತವಂದ್ರೆ ಗೋಧಿ ಇವರ ಪ್ರಮುಖವಾದಂಥ ಆಹಾರ ಆಗಿರ್ತದೆ. ಇನ್ನು ಏನನ್ನ ಬಳಕೆ ಮಾಡ್ತಿದ್ರು ಅಂದರೆ ಬಾರ್ಲಿ, ಅಕ್ಕಿ, ಹಣ್ಣು, ತರಕಾರಿ, ಖರ್ಜೂರ, ಹಾಲು ಇದನ್ನ ಬಳಕೆನ ಮಾಡ್ತಿದ್ರು. ಅದೇ ರೀತಿ ನೋಡಿ, ಇವರು ಹತ್ತಿ ಮತ್ತು ಉಣ್ಣೆ ಬಳಕೆಯನ್ನು ಜಗತ್ತಿನಲ್ಲಿ ನೋಡಿ ಮೊದಲ ಬಾರಿಗೆ ಬಳಕೆ ಮಾಡಿದವರು ಯಾರಾಗಿರ್ತಾರೆ ಅಂದರೆ ನಮ್ಮ ಸಿಂಧೂ ಬಯಲಿನ ನಾಗರಿಕತೆಯ ಜನರುಗಳು. ನೋಡಿ, ಜಗತ್ತಿನಲ್ಲೇ ಹತ್ತಿಯನ್ನು ಮೊದಲು ಬೆಳೆದವರು ಯಾರಾಗಿರ್ತಾರೆ ಅಂದರೆ ಸಿಂಧೂ ಬಯಲಿನ ಜನರುಗಳು. ಆದರೆ ಇವರಿಗೆ ಬಹಳ ಮುಖ್ಯವಾಗಿ ಇಷ್ಟು ಬೆಳೆ ಗೊತ್ತಿದ್ರು ಸಹ ಒಂದು ಬೆಳೆ ಗೊತ್ತಿರಲಿಲ್ಲ. ಯಾವುದಾಗಿರ್ತದೆ ಅಂದರೆ ಕಬ್ಬು ಬೆಳೆ ಏನಾಗಿರಲಿಲ್ಲ ಅಂದರೆ ಇವರಿಗೆ ಗೊತ್ತಿರಲಿಲ್ಲ. ಸೊ ಇದನ್ನ FDA ಎಕ್ಸಾಮಲ್ಲಿ ಕೇಳಿದ್ದಾರೆ. ಅದೇ ರೀತಿ ಇವರಿಗೆ ಮತ್ತೊಂದು ಪರಿಚಯನೂ ಇರಲಿಲ್ಲ. ಏನು ಪರಿಚಯ ಇರಲಿಲ್ಲ ಅಂದರೆ ಕಬ್ಬಿಣ, ಕುದುರೆ, ಕಬ್ಬು, ಸಿಂಹ ಇವರಿಗೆ ಪರಿಚಯ ಇರಲಿಲ್ಲ. ಸೊ ವೆರಿ ಇಂಪಾರ್ಟೆಂಟ್ ಸ್ನೇಹಿತರೆ ಇದನ್ನು ಸಹ FDA ಎಕ್ಸಾಮಲ್ಲಿ ಕೇಳಿದ್ದಾರೆ. ಇವರಿಗೆ ಯಾವ ಒಂದು ಬೆಳೆ ಗೊತ್ತಿರಲಿಲ್ಲ ಅಂದರೆ ಕಬ್ಬು ಬೆಳೆ ಗೊತ್ತಿರಲಿಲ್ಲ. ಅದೇ ರೀತಿ ಯಾವ ಪ್ರಾಣಿ ಗೊತ್ತಿರಲಿಲ್ಲ ಅಂದರೆ ಕುದುರೆ ಗೊತ್ತಿರಲಿಲ್ಲ, ಸಿಂಹ ಗೊತ್ತಿರಲಿಲ್ಲ, ಯಾವೊಂದು ಲೋಹ ಗೊತ್ತಿರಲಿಲ್ಲ ಅಂದರೆ ಕಬ್ಬಿಣ ಲೋಹ ಗೊತ್ತಿರಲಿಲ್ಲ. ಇವರು ಯಾರ ಒಂದು ದೇವರನ್ನ ಪೂಜೆ ಮಾಡ್ತಿದ್ರು ಅಂದರೆ ಮಾತೃ ದೇವತೆಯನ್ನು ಏನು ಮಾಡ್ತಿದ್ರು ಅಂದರೆ ಆರಾಧನೆ ಮಾಡ್ತಿದ್ರು. ಅದೇ ರೀತಿ ಇವರು ಶಿವನನ್ನು ಪಶುಪತಿ ಮತ್ತು ಲಿಂಗದ ರೂಪದಲ್ಲಿ ಇವರು ಪೂಜೆಯನ್ನು ಮಾಡ್ತಾ ಇದ್ರು. ನೋಡಿ ಸ್ನೇಹಿತರೆ, ಮುಂದೆ ಈ ಒಂದು ಹರಪ್ಪ ನಾಗರಿಕತೆಯ ನಗರಗಳಲ್ಲಿ ಕೋಟೆ ಇರದ ಒಂದು ನಗರ ಯಾವುದಾಗಿತ್ತಂದ್ರೆ ಚುನದಾರ ಆಗಿರ್ತದೆ. ಈ ಒಂದು ನಾಗರಿಕತೆಯಲ್ಲಿ ಕಂಡುಬರುವಂಥ ಜನರುಗಳು ಕರ್ನಾಟಕದಿಂದ ಚಿನ್ನವನ್ನು ತರಿಸ್ಕೊತಾ ಇದ್ರು. ಅದೇ ರೀತಿ ರಾಜಸ್ಥಾನದ ಕೇತ್ರಿ ಗಣಿಯಿಂದ ನೀಲಿ ಮಣಿಗಳನ್ನ ತರಿಸ್ಕೊತಾ ಇದ್ರು. ಅದೇ ರೀತಿ ಅಫ್ಘಾನಿಸ್ತಾನ ದೇಶದಿಂದ ತಾಮ್ರವನ್ನ ಇವರು ತರಿಸ್ಕೊತಾ ಇದ್ರು. ನಂತರ ಕಾಲಿಬಂಗನ್ ಮತ್ತು ಲೊತಾಲ್ನಲ್ಲಿ ಯಜ್ಞಕುಂಡಗಳೇನಾಗಿದ್ದಾವೆ ಅಂದ್ರೆ ಬಹಳ ಪ್ರಮುಖವಾಗಿ ಸಿಕ್ಕಿರ್ತವೆ. ಸೊ ಈ ಒಂದು ಸಿಂಧೂ ಬಯಲಿನ ನಾಗರಿಕತೆಯನ್ನು ಮೆಸೊಪಟೋಮಿಯನ್ನರು ಏನಂತ ಕರಿತಾ ಇದ್ರು ಅಂದ್ರೆ ಮೆಲೂಕಾ ಅಂತ ಕರಿತಾ ಇದ್ರು. ಸೊ ವೆರಿ ಇಂಪಾರ್ಟೆಂಟ್ ಸ್ನೇಹಿತರೆ ಇದು. ನಂತರ ಈ ಒಂದು ಪೂರ್ವ ಹರಪ್ಪ ಸಂಸ್ಕೃತಿಯ ಹಲವಾರು ಪುರಾವೆಗಳು ಎಲ್ಲಿ ಸಿಕ್ಕಿದಾವೆ ಅಂದ್ರೆ ಬಹಳ ಪ್ರಮುಖವಾಗಿ ಕಾಲಿಬಂಗನ್ನಲ್ಲಿ ಸಿಕ್ಕಿದಾವೆ. ನೋಡಿ, ಈ ಒಂದು ಹರಪ್ಪನ್ನರು ಕೆಲವೊಂದು ಪೂಜೆ ಮಾಡ್ತಿದ್ರು, ಡುಬ್ಬದ ಗೂಳಿನ ಪೂಜೆ ಮಾಡ್ತಿದ್ರು, ಹಳ್ಳಿ ಮರವನ್ನು ಪೂಜೆ ಮಾಡ್ತಿದ್ರು, ನಾಗರವನ್ನು ಸಹ ಇವರು ಏನ್ ಮಾಡ್ತಿದ್ರು ಅಂದ್ರೆ ಪೂಜೆನ ಮಾಡ್ತಾ ಇದ್ರು. ನಂತರ ಈ ಒಂದು ನಾಗರಿಕತೆ ಯಾವ ಒಂದು ಯುಗದಲ್ಲಿ ಕಂಡು ಬಂತು ಅಂತ ನಾವಿಲ್ಲಿ ನೋಡಿದ್ರೆ ಚಾಲ್ಕೋಲಿಥಿಕ್ ಯುಗದಲ್ಲಿ ಈ ಒಂದು ಹರಪ್ಪ ನಾಗರಿಕತೆ ಅಥವಾ ಸಿಂಧೂ ಬಯಲಿನ ನಾಗರಿಕತೆ ಕಂಡು ಬರ್ತು ಚಾಲ್ಕೋಲಿಥಿಕ್ ಯುಗದಲ್ಲಿ. ನಂತರ ಬಹಳ ಪ್ರಮುಖವಾಗಿ ಈ ಒಂದು ಮೊಹೆಂಜೊದಾರೋ ನಗರ 7 ಬಾರಿ ನಾಶವಾಗಿ ರಚನೆಯಾದಂಥ ಒಂದು ನಗರ ಆಗಿರ್ತತೆ. ನಂತರ ನೋಡಿ, ಈ ಒಂದು ನಾಗರಿಕತೆಗೆ ಸಂಬಂಧಪಟ್ಟಂತೆ ಭತ್ತದ ಒಂದು ಪುರಾವೆ ಎಲ್ಲಿ ಸಿಕ್ಕಿದಾವಂದ್ರೆ ಲೋಥಲ್ ಮತ್ತು ರಂಗಾಪುರದಲ್ಲಿ ಸಿಕ್ಕಿರ್ತವೆ. ಹರಪ್ಪ ನೆಲೆಯ ಬಂದರುಗಳು ಯಾವ್ದಾಗಿರ್ತವೆ ಅಂದ್ರೆ ಲೋಥಲ್ ಬಹಳ ಪ್ರಮುಖವಾಗಿ, ಬಾಲ್ಕೋಟ್ ಬಹಳ ಪ್ರಮುಖವಾಗಿರ್ತವೆ. ನಂತರ ಈ ಒಂದು ಬೃಹತ್ ಕ್ರೀಡಾಂಗಣ ಎಲ್ಲಿ ದೊರಕಿದೆ ಅಂದ್ರೆ ಧೋಲಾವೀರದಲ್ಲಿ ದೊರಕಿದೆ. ನೋಡಿ ಸ್ನೇಹಿತರೆ, ಈ ಒಂದು ಹರಪ್ಪ ನಾಗರಿಕತೆಯಲ್ಲಿ ಕೆಲವೊಂದು ಅವಶೇಷಗಳು ಸಿಕ್ಕಿರ್ತವೆ. ಅವು ಎಲ್ಲಿ ಸಿಕ್ಕಿದಾವೆ ಅಂತ ನಾವಿಲ್ಲಿ ನೋಡೋದಾದ್ರೆ, ಗಡ್ಡದ ಮನುಷ್ಯನ ವಿಗ್ರಹ ಎಲ್ಲಿ ಸಿಕ್ಕಿದೆ ಅಂದರೆ ಮೆಹೆಂಜೋದಾರದಲ್ಲಿ ಸಿಕ್ಕಿದೆ. ಅದೇ ರೀತಿ ನಾಟ್ಯ ಭಂಗಿಯಲ್ಲಿ ಇರುವಂಥ ಒಂದು ಕಂಚಿನ ಸ್ತ್ರೀ ವಿಗ್ರಹ ಎಲ್ಲಿ ಸಿಕ್ಕಿದೆ ಅಂದರೆ ಮೆಹೆಂಜೋದಾರದಲ್ಲಿ ಸಿಕ್ಕಿರ್ತವೆ. ಅದೇ ರೀತಿ ಕಂಚಿನ ಕೊಡಲಿ ಎಲ್ಲಿ ಸಿಕ್ಕಿದೆ ಅಂದರೆ ಹರಪ್ಪದಲ್ಲಿ ಸಿಕ್ಕಿದೆ. ತಾಮ್ರದ ಕೊಡಲಿ ಎಲ್ಲಿ ಸಿಕ್ಕಿದೆ ಅಂದರೆ ಮೆಹೆಂಜೋದಾರದಲ್ಲಿ ಸಿಕ್ಕಿರ್ತದೆ. ದಂತದ ಅಳತೆ ಪಟ್ಟಿ ಅಥವಾ ಎಲ್ಲಿ ಸಿಕ್ಕಿದೆ ಅಂದರೆ ಲೊತಾಲ್ನಲ್ಲಿ ಸಿಕ್ಕಿರ್ತದೆ. ಕಂಚಿನ ಅಳತೆ ಪಟ್ಟಿ ಎಲ್ಲಿ ಸಿಕ್ಕಿದೆ ಅಂದರೆ ಮೆಹೆಂಜೋದಾರದಲ್ಲಿ ಸಿಕ್ಕಿರ್ತದೆ. ಅದೇ ರೀತಿ ನರಿಯ ಒಂದು ಚಿತ್ರ ಎಲ್ಲಿ ಸಿಕ್ಕಿದೆ ಅಂದರೆ ಲೊತಾಲ್ನಲ್ಲಿ ಸಿಕ್ಕಿರ್ತದೆ. ಆಟದ ಗಾಲಿ ಅಥವಾ ಚಕ್ರ ಎಲ್ಲಿ ಸಿಕ್ಕಿದೆ ಅಂದರೆ ಲೊತಾಲ್ ಪ್ರದೇಶದಲ್ಲಿ ಸಿಕ್ಕಿರ್ತದೆ. ಮಣ್ಣಿನ ಮಡಿಕೆಯ ಚೂರಿನ ಮೇಲೆ ಮನುಷ್ಯನೊಬ್ಬ ಕುದುರೆಯನ್ನು ಓಡಿಸುತ್ತಿರುವಂಥ ಒಂದು ದೃಶ್ಯ ಎಲ್ಲಿ ಅಥವಾ ಚಿತ್ರ ಎಲ್ಲಿ ಸಿಕ್ಕಿದೆ ಅಂದರೆ ರೋಜೈನಲ್ಲಿ ಸಿಕ್ಕಿರ್ತದೆ. ಸೊ ಇವರಿಗೆ ಕುದುರೆ ಪರಿಚಯ ಇರಲಿಲ್ಲ, ಆದರೂ ಸಹ ಈ ಒಂದು ಮಣ್ಣಿನ ಮಡಿಕೆ ಚೂರಿನ ಮೇಲೆ ಒಂದು ಕುದುರೆನ ಓಡಿಸುತ್ತಿರುವಂಥ ಒಬ್ಬ ಮನುಷ್ಯನ ಚಿತ್ರ ಎಲ್ಲಿ ಸಿಕ್ಕಿದೆ ಅಂದರೆ ರೋಜೈನಲ್ಲಿ ಸಿಕ್ಕಿರ್ತದೆ. ನೋಡಿ ಸ್ನೇಹಿತರೆ, ಇಷ್ಟು ಈ ಒಂದು ಎಕ್ಸಾಮ್ ದೃಷ್ಟಿಯಿಂದ ನೋಡಿ, ಎಕ್ಸಾಮ್ ದೃಷ್ಟಿಯಿಂದ ಬಹಳ ಪ್ರಮುಖವಾದಂಥ ಅಂಶಗಳಾಗಿರ್ತದೆ. ಸೊ ಇದನ್ನು ನೋಡಿ. ಅದೇ ರೀತಿ ನಮ್ಮ ಚಾನಲ್ನ ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಹೆಚ್ಚು ಹೆಚ್ಚು ಶೇರ್ ಮಾಡಿ.